ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. S S L C ಪರೀಕ್ಷೆಯಲ್ಲಿ ಗ್ರೀನ್ವುಡ್ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ ಶೇಕಡಾ ತೊಂಬತ್ತೈದರಷ್ಟು ಸಾಧನೆ. ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಅಂಗಸಂಸ್ಥೆಯಾದ ಗ್ರೀನ್ವುಡ್ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳು ಶೇಕಡಾ ತೊಂಬತ್ತೈದರಷ್ಟು ಫಲಿತಾಂಶ ಮಾಡುವ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಶ್ರೀಹರ್ಷ ಕಬಾಡರ್ ಶೇಕಡಾ ತೊಂಬತ್ನಾಲ್ಕು ಪಾಯಿಂಟ್ ಎಂಟು ಎಂಟು ಪ್ರಥಮ ಸ್ಥಾನ, ಅಸ್ಮಿಯಾ ತಾಜ್ ಹುಲ್ಲೂರ್ ಶೇಕಡಾ ತೊಂಬತ್ನಾಲ್ಕು ಪಾಯಿಂಟ್ ಎರಡು ನಾಲ್ಕು ದ್ವಿತೀಯ ಸ್ಥಾನ, ಆಸ್ಮಾ ದಳವಾಯಿ ಶೇಕಡಾ ಎಂಬತ್ತೆಂಟು ಪಾಯಿಂಟ್ ಆರು ನಾಲ್ಕು ತೃತೀಯ ಸ್ಥಾನ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾರೆ. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಅವಿನಾಶ್ ಎಸ್ ಸಾಲಿಮನಿ, ಆಡಳಿತಾಧಿಕಾರಿಗಳಾದ ಶ್ರೀ ಎಸ್ ಎಂ ಕೊಟಗಿ, ಮುಖ್ಯೋಪಾಧ್ಯಾಯರುಗಳಾದ ಶ್ರೀಮತಿ ಸುನೀತಾ ರಾಬಾ, ಮಹೇಶ್ ಅಚ್ಚಿನಗೌಡ್ರ, ಶಿವರಾಜ್ ದೊಡ್ಡಣ್ಣವರ್, ಪ್ರತಿಭಾ ಬೂದಿಹಾಳ್ ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ.